ಕಲ್ಲರಳಿ ಹೂವಾಗಿ ಎಂಬ ಮಾತು ಕೇಳಿದ್ದೇವೆ, ಆದರೆ ಮುರಕಲ್ಲಿನಲ್ಲಿ ಡ್ರ್ಯಾಗನ್ ಹೂ ಅರಳಿಸಿದ ಶಿಕ್ಷಕರೊಬ್ಬರ ಕತೆ abbakka ಟಿವಿಯಲ್ಲಿ ಪ್ರಸಾರವಾಗಲಿದೆ. ಕೈರಂಗಳ ಸಮೀಪದ ಕೊಲ್ಲರಮಜಲು ನಿವಾಸಿ ಅರವಿಂದ ಎಂಬ ಶಿಕ್ಷಕರು ಸುಮಾರು ಹತ್ತು ಎಕರೆ ಮುರಕಲ್ಲಿನ ಜಮೀನಿನಲ್ಲಿ ಮಾಡಿರುವ ಸಮೃದ್ಧ ಡ್ರ್ಯಾಗನ್ ಮತ್ತು ರಾಂಬುಟನ್ ಕೃಷಿಯ ಸಂಪೂರ್ಣ ವಿವರ abbakka ಯೂಟ್ಯೂಬ್ನಲ್ಲಿ ಪ್ರಸಾರಗೊಂಡಿದೆ.
ನನ್ನ ಹೆಸರು ಅರವಿಂದ ಕೊಲ್ಲರಮಜಲು, ಕೈರಂಗಳ ಗ್ರಾಮ, ullala ತಾಲೂಕಿನಲ್ಲಿ ವಾಸವಾಗಿದ್ದು, ಸರ್ಕಾರಿ ಪದವಿ ಪೂರ್ವ ಕಾಲೇಜು ಕುರ್ನಾಡು ಪ್ರೌಢಶಾಲಾ ವಿಭಾಗ ಇಲ್ಲಿ ಕಳೆದ ಒಂಬತ್ತು ವರ್ಷಗಳಿಂದ ಸಹಶಿಕ್ಷಕನಾಗಿ ಕರ್ತವ್ಯ ನಿರ್ವಹಿಸ್ತಾ ಇದ್ದೇನೆ. ಅದಕ್ಕಿಂತ ಮೊದಲು ಕುಶಾಲನಗರದ ಬಳಿ ತೊರೆನೂರು ಎಂಬ ಶಾಲೆಯಲ್ಲಿ ಹದಿಮೂರು ವರ್ಷಗಳ ಕಾಲ ಶಿಕ್ಷಕನಾಗಿ ಕಾರ್ಯನಿರ್ವಹಿಸಿದ್ದೆ. ನಮ್ಮ ಮೂಲತಃ ನಮ್ಮ ಕುಟುಂಬದವರು ಕೃಷಿ ಕುಟುಂಬದವರೇ. ಕೈರಂಗಳ ಕೊಲ್ಲರಮಜಲು ಸುಬ್ಬಣ್ಣ ಭಟ್ ಅವರು ಅವರ ಪೂರ್ವಜರಿಂದಲೂ ಕೂಡ ಕೈರಂಗಳ ಗ್ರಾಮದಲ್ಲಿ ಪಾರಂಪರಿಕವಾಗಿ ಅಡಿಕೆ, ತೆಂಗು, ಕಾಳುಮೆಣಸು, ಬಾಳೆ, ಭತ್ತ ಮುಂತಾದ ಕೃಷಿಗಳನ್ನೆಲ್ಲ ಮಾಡಿಕೊಂಡು ಬಂದಂಥವರು. ನಾನು ಕೂಡ ಹಾಗೆ ಬಾಲ್ಯದಲ್ಲಿ ತೋಟಕ್ಕೆ ಗೊಬ್ಬರವನ್ನು ಹೊತ್ತು ಗದ್ದೆಯಲ್ಲಿ ಉಳುಮೆ ಮಾಡಿಯೇ ಬೆಳೆದಂಥ ಹುಡುಗ. ಕಾಲಕ್ರಮೇಣವಾಗಿ ಕೆಲವು ವರ್ಷಗಳ ಮಧ್ಯೆ ಪರವೂರಿನಲ್ಲಿದ್ದ ಕಾರಣ ಕೃಷಿಯಲ್ಲಿ ಹೆಚ್ಚು ತೊಡಗಿಸಿಕೊಳ್ಳಿಕ್ಕೆ ಸಾಧ್ಯ ಆಗಲಿಲ್ಲ. ಆದರೆ ನಮ್ಮ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಕುರ್ನಾಡು ಇದು ನಮ್ಮ ಸಮೀಪದಲ್ಲೇ ನಮಗೆ ಒಂದು ಅವಕಾಶ ಸಿಕ್ಕಿದ ಕಾರಣ, ಮನೆಯಿಂದ ಆರು ಕಿಲೋಮೀಟರ್ ದೂರ ಮಾತ್ರ, ಇಷ್ಟು ಸಮೀಪದಲ್ಲಿದ್ದ ಕಾರಣ ಮತ್ತು ಪೂರ್ವಜರಿಂದ ಬಂದಂತಹ ಸುಮಾರು ಐದಾರು ಎಕರೆ ಜಾಗ, ಇದು ಮೊದಲು ಯಾವ ಕೃಷಿಯೂ ಇರಲಿಲ್ಲ. ಅಂದರೆ ಪಾರಂಪರಿಕವಾದಂಥ ಒಂದು ಗೇರು ಬೀಜದ ಗಿಡಗಳು ಬಿಟ್ಟರೆ ಇದರಲ್ಲಿ ಬೇರೆ ಯಾವುದೇ ರೀತಿಯಂಥ ಬೆಳೆಗಳು ಇಲ್ಲಿ ಇರಲಿಲ್ಲ. ಈಗ ಗುಡ್ಡದಲ್ಲಿ, ಈ ಕಾಣ್ತಾ ಇರುವಂತಹ ಈ ಗುಡ್ಡದಲ್ಲಿ ನಾನು ಮೊದಲಿಗೆ ಬೇರೆ ಬೇರೆ ರೀತಿಯ ಹಣ್ಣಿನ ಗಿಡಗಳನ್ನೆಲ್ಲ ಹಾಕಿ ಪ್ರಯತ್ನ ಪಟ್ಟೆ. ಆದರೆ ಇದು ಮುರಭೂಮಿಯಾದಂಥ ಕಾರಣ ಈ ಮುರಭೂಮಿಯಲ್ಲಿ ಬೇರೆ ಬೆಳೆಗಳು ಮೇಲಕ್ಕೆ ಬರುವುದಿಲ್ಲ. ಬೋನ್ಸಾಯಿ ಗಿಡದಂತೆ ಗಿಡಗಳೆಲ್ಲ ಅಲ್ಲಿಗೆ ಕುಬ್ಜವಾಗಿ ಹೋಗಲಿಕ್ಕೆ ಪ್ರಾರಂಭವಾದವು. ಅಂದರೆ ಬೇರು ಹೋಗಲಿಕ್ಕೆ ಅದಕ್ಕೆ ಸೂಕ್ತವಾದಂಥ ಜಾಗ ಇಲ್ಲ. ಹಾಸು ಪಾದೆಯ ಥರ ಮುರಾದ ಕಾರಣ ಬೇರು ಒಳಗೆ ಹೋಗುವುದಿಲ್ಲ. ಹಾಗಾಗಿ ಇಲ್ಲಿ ಈ ಭೂಮಿಯಲ್ಲಿ ಯಾವ ಕೃಷಿ ಮಾಡ್ಬೋದು ಎಂಬುದಾಗಿ ಬೇರೆ ಬೇರೆ ಕಡೆ ಆಧುನಿಕ ಜಾಲತಾಣಗಳನ್ನೆಲ್ಲ ಅವುಗಳಲ್ಲಿ ಎಲ್ಲ ಸರ್ಚ್ ಮಾಡಿದಾಗ ನಮ್ಮ ಈ ಭೂಮಿಗೆ ಈಗಿನ ಆಧುನಿಕ ಕೃಷಿಯಾದಂತಹ ಡ್ರ್ಯಾಗನ್ ಫ್ರೂಟ್ ಬೆಳೆದರೆ ಉತ್ತಮ ಎಂಬಂಥ ಒಂದು ಭಾವನೆ ಬಂದು ನಮ್ಮ ಸಮೀಪದ ಹತ್ತಿರದಲ್ಲೇ ಇರುವಂಥ ಕಲಂದರ್ ಇವರನ್ನು ನಾನು ಭೇಟಿಯಾದೆ. ಗಂಗರಮಜಲು ಲಾಡ ಕಲಂದರ್ ಅವರು ಈ ಒಂದು ಕೃಷಿಯಲ್ಲಿ ಅತೀವಾದಂತಹ ಸಾಧನೆ ಮಾಡಿದಂತಹ ಕೃಷಿಕರು, ಮಾತ್ರವಲ್ಲ ನರ್ಸರಿ ತಜ್ಞರು ಕೂಡ. ಅವರನ್ನು ಭೇಟಿಯಾದಾಗ ಅವರು ನನಗೆ ಈ ಮಣ್ಣಿನಲ್ಲಿ ಡ್ರ್ಯಾಗನ್ ಫ್ರೂಟ್ ಬೆಳೆಯಬಹುದು ಎಂಬುದರ ಬಗ್ಗೆ ಸೂಕ್ತವಾದಂತಹ ಸಲಹೆಯನ್ನೆಲ್ಲ ನೀಡಿದರು. ಅವರ ಸಲಹೆಯಂತೆ ನಾನು ಈ ಭೂಮಿಯಲ್ಲಿ ಸುಮಾರು ಎರಡು ವರ್ಷಗಳ ಹಿಂದೆ ಇಲ್ಲಿ ಜೆ ಸಿ ಬಿ ಹಿಟ್ಯಾಚಿಯ ಮೂಲಕ ಸುಮಾರು ಒಂದು ಫೀಟ್ ಆಳದ ಹೊಂಡಗಳನ್ನು ತೋಡಿ ಅದರಲ್ಲಿ ಈ ಡ್ರ್ಯಾಗನ್ ಪೋಲ್ಗಳನ್ನು ತಂದು, ಇದು ಇದರಲ್ಲಿ ಎರಡು ರೀತಿಯ ಪೋಲ್ಗಳನ್ನು ನಾವು ಬಳಸಬಹುದಾಗಿದೆ. ನಾನು ಬಳಸಿರುವಂಥದ್ದು ಕಾಂಕ್ರೀಟ್ ಪೋಲ್ಗಳು. ಇದು ಸುಮಾರು ಆರು ಫೀಟ್ ಎತ್ತರ ಇದ್ದು ಇದರಲ್ಲಿ ಒಂದು ಫೀಟಿನಷ್ಟು ಮಣ್ಣಿನ ಒಳಗೆ ಇದೆ. ಇದು ಸುಮಾರು ಐದು ನಾಲ್ಕೂವರೆಯಿಂದ ಐದು ಫೀಟಿನಷ್ಟು ಎತ್ತರ, ಅಂದರೆ ಒಂದು ಒಂದೂವರೆ ಫೀಟ್ ಒಳಗಿದ್ದು ಉಳಿದ ನಾಲ್ಕೂವರೆ ಫೀಟಿನಷ್ಟು ಭೂಮಿಯ ಮೇಲ್ಭಾಗದಲ್ಲಿ ಇರ್ತದೆ. ಇದರ ತುದಿಯಲ್ಲಿ ಎರಡು ಬದಿಯಲ್ಲಿ ಕೂಡ ಹೋಲ್ಗಳನ್ನು ಇಡಲಾಗಿದೆ. ಇದಕ್ಕೆ ನಾವು ಈ ರೀತಿಯಾಗಿ ಕಬ್ಬಿಣದ ರಾಡ್ಗಳನ್ನು ಒಳಗೆ ತೂರಿಸಿ ಇಲ್ಲಿ ಮೇಲ್ಬದಿಯಲ್ಲಿ ಟಯರನ್ನು ಬಳಸ್ತಾ ಇದ್ದೇವೆ. ಹಿಂದಿನ ಆರಂಭಿಕ ಹಂತದಲ್ಲಿ ಮೊದಲು ಕೃಷಿಯೆಲ್ಲ ಮಾಡ್ತಾ ಇರುವಂಥ ಸಂದರ್ಭದಲ್ಲಿ ಇದರಲ್ಲಿ ರೌಂಡ್ ಟಯರನ್ನು ಬಳಸ್ತಾ ಇದ್ರು. ಆದರೆ ಅದರಲ್ಲಿ ಸೊಳ್ಳೆಗಳೆಲ್ಲ ನಿತ್ತು, ನೀರು ನಿತ್ತು ಸೊಳ್ಳೆಗಳು ಉತ್ಪತ್ತಿಯಾಗುವ ಕಾರಣದಿಂದ ಈಗಿನ ಒಂದು ವಿಧಾನದಲ್ಲಿ ಇದು ಈ ಟಯರನ್ನು ಕಟ್ ಮಾಡಿ ಎರಡು ಒಂದು ಟಯರನ್ನು ಎರಡು ತುಂಡು ಮಾಡಿ, ಇದಕ್ಕೆ ಇನ್ನೋವಾ ಸೈಜಿನ ಟಯರನ್ನು ಸಾಮಾನ್ಯವಾಗಿ ನಾವು ಬಳಸ್ತಾ ಇದ್ದೇವೆ. ಆ ಎರಡು ಆ ಟಯರನ್ನು ತುಂಡು ಮಾಡಿ, ಇದಕ್ಕೆ ತುಂಡು ಮಾಡಲಿಕ್ಕೆ ನಮಗೆ ಬೇರೆ ಅದರ ಜನರ ಎಕ್ಸ್ಪರ್ಟ್ ಇರ್ತಾರೆ, ಅವರು ತುಂಡು ಮಾಡಿ ಕೊಟ್ಟರೆ ಸುಮಾರು ಒಂದು ಟಯರಿಗೆ ನಮಗೆ ಎಪ್ಪತ್ತು ರೂಪಾಯಿಯಷ್ಟು ಕಾಸ್ಟ್ ಬೀಳ್ತಾ ಇದೆ. ಅಂದರೆ ಒಂದು ಪೀಸಿಗೆ ಎಪ್ಪತ್ತು ರೂಪಾಯಿಯಷ್ಟು ಕಾಸ್ಟ್ ಬೀಳ್ತದೆ. ಮತ್ತು ಈ ಕಬ್ಬಿಣದ ರಾಡುಗಳು, ಎರಡು ರಾಡುಗಳನ್ನು ಈ ಥರ ಅಡ್ಡವಾಗಿ ಪೋಣಿಸಿ ಅದರ ಮೇಲೆ ಈ ಟಯರನ್ನು ಜೋಡಿಸಿ ನಾವು ತೆಂಗಿನ ಬದಿಯಲ್ಲೇ ಉಪಬೆಳೆಯಾಗಿ ಪಪ್ಪಾಯಿಯನ್ನು ಬೆಳೆದಿರುವಂಥದ್ದು ನಾವು ನೋಡ್ಬೋದು. ಗಾತ್ರದಲ್ಲಿ ಉತ್ತಮವಾದಂಥ ಗಾತ್ರದ ಪಪ್ಪಾಯಿ ಇದು. ಹೆಸರಂತ ವಿಶೇಷವಾಗಿ ಏನಿಲ್ಲ, ನಾವು ಬೇರೆ ಬೇರೆ ಕಡೆಯಿಂದ ನಮ್ಮ ಸಂಬಂಧಿಕರಲ್ಲಿಂದ ಅಥವಾ ಬೇರೆ ಬೇರೆ ಕಡೆ ಹೋದಾಗ ಅಲ್ಲಿಂದ ದೊರೆತಂಥ ಬೀಜಗಳಿಂದ ಈ ಗಿಡಗಳನ್ನು ಮಾಡಿರುವಂಥದ್ದು. ನಾವು ಇಲ್ಲಿ ತೆಂಗಿನ ಗಿಡಕ್ಕೆ ಬಬ್ಲರ್ ವ್ಯವಸ್ಥೆಯನ್ನು ಮಾಡಿದ್ದೇವೆ ನೀರಾವರಿಗೆ. ಇದರಲ್ಲಿ ಸುಮಾರು ಕಾಲು ಗಂಟೆಗಳ ಕಾಲ ದಿನಕ್ಕೆ ನೀರಿನ ವ್ಯವಸ್ಥೆಯನ್ನು ಮಾಡ್ತಾ ಇದ್ದೇವೆ. ಅದೇ ರೀತಿಯಾಗಿ ಎರಡು ತೆಂಗಿನ ಗಿಡಗಳ ಮಧ್ಯೆ ಇರುವಂತಹ ಫ್ರೂಟ್ ಗಿಡಗಳಿಗೆ ಡ್ರಿಪ್ಪರ್ ವ್ಯವಸ್ಥೆಯನ್ನು ಮಾಡಿದ್ದೇವೆ. ಇದು ಕೂಡ ಅಷ್ಟೇ, ಕಾಲು ಗಂಟೆಗಳ ಕಾಲ ಇದರಲ್ಲಿ ಒಂದು ಗಿಡಕ್ಕೆ ಒಂದು ವೈರ್ನ ಮೂಲಕ ನೀರು ಹೋಗ್ತಾ ಇರ್ತದೆ.